ಏಯ್, ನನ್ನ ಏರಿಯಾದಲ್ಲಿ ನಾನು ಕಬಡ್ಡಿ ಕ್ರೀಡಾಕೂಟ ಉದ್ಘಾಟನೆ ಮಾಡೋ ಜಾಗದಲ್ಲಿ ನಮ್ಮ ತಮ್ಮನ್ನ ಹೊಡೆದು ಹೋಗಿದ್ದಾನಂದ್ರೆ ಆ ನನ್ನ ಮಗನಿಗೆ ಎಷ್ಟು ಮೀಟ್ರ್ ಇರಬೇಕು? ಯಾರವನು? ಮಂಡ್ಯ ಗೌಡನ, ಆಂಧ್ರ ರೆಡ್ಡಿನ, ತಮಿಳು ದೇವನ, ಮುಂಬೈ ಸಾಹೇಬನ, ಇಲ್ಲ ಮಂಗಳೂರು ಭಟ್ಟನ? ಯಾರವನು? ನೋಡು ನೋಡು, ಇಪ್ಪತ್ನಾಲ್ಕು ಗಂಟೆಯಿಂದ ಫೋನ್ ಹೊಡ್ಕೊಂತಾನೆ ಇದೆ. ಹಾಸನ, ಹಾವೇರಿ, ಚಿತ್ರದುರ್ಗ, ಗದಗ, ರಾಯಚೂರು, ಬಳ್ಳಾರಿ, ಬಾಗಲಕೋಟೆ, ಬೀದರು, ಬೆಳಗಾವಿ, ಹುಬ್ಬಳ್ಳಿ, ದಾವಣಗೆರೆ ಎಲ್ಲ ಕಡೆಯಿಂದ ಇಪ್ಪತ್ತೇಳು ಜಿಲ್ಲೆದಿಂದ ಫೋನ್ ಬರ್ತಾನೇ ಇದೆ. ಅಣ್ಣ, ನಿಮ್ಮ ತಮ್ಮನ್ನ ಯಾರೋ ಹೊಡೆದಿದ್ದಾರಂತಲ್ಲ, ಅವನು ಎಲ್ಲೇ ಇದ್ದರೂ ನಾವೇ ಹುಡುಕಿ ಅವನ ತಲೆ ತೆಗೆದು ನಿನ್ನ ಕಾಲು ಕೆಳಗಡೆ ಇಡ್ತೀನಿ ಅಂತ ಇದ್ದಾರೆ. ಇವನು ನೋಡಿದ್ರೆ ಸಿಂಪಲ್ಲಾಗಿ ಒಂದು ಫೋಟೋ ಕೊಡಿ, ಆಮೇಲೆ ಹುಡುಕ್ತೀನಿ ಅಂತ ಇದ್ದಾನೆ. ಏನು ಆಟ ಆಡ್ತಾ ಇದ್ದಾನ? ಆ ಏಯ್, ಅವನಿಗೆ ಹೇಳು, ಈ ಅಪ್ಪಾಜಿ ಗೌಡ ಹಣಿ ಮೇಲೆ ಇರೋ ರಾಮನ ಬಟ್ಟ ಅಳಿಸಿದ್ರೆ ಒಳಗಿನ ರಾವಣ ಇನ್ನೂ ಜೀವಂತವಾಗಿದ್ದಾನೆ. ಹಳೆ ಹತ್ತು ವರ್ಷ ಕ್ರಿಮಿನಲ್ ಎಪಿಸೋಡ್ಗಳೆಲ್ಲ ರಿಪೀಟ್ ಆಗುತ್ತೆ, ನೋಡ್ತಾನಾ? ಇಡೀ ಬೆಂಗಳೂರು ನಡಗಿಸ್ಬಿಡ್ತೀನಿ. ನನ್ನ ಹಳೆ ದುಶ್ಮನ್ಗಳ ಫೈಲ್ಸ್ ಎಲ್ಲ ಓಪನ್ ಆಗ್ಬೇಕು, ಅರ್ಥ ಆಯ್ತಾ?
ಆಯ್ತಣ್ಣ.
ಏಯ್, ನಮ್ಮ ತಮ್ಮನ್ನ ನಾಯಿ ಕಚ್ಚಿದಕ್ಕೂ ನಾನು ಬಿಟ್ಟಿಲ್ಲ, ಅಂಥದ್ರಲ್ಲಿ ಆ ನನ್ನ ಮಗನ್ನ ಬಿಡ್ತೀನ.